ನಾರಾಯಣಿ ಸ್ತುತಿಯು ದೇವಿ ಮಹಾತ್ಮದಲ್ಲಿ ಪ್ರಸಿದ್ಧವಾಗಿರುವ ಒಂದು ಶಕ್ತಿಪೂರ್ಣ ಸ್ತೋತ್ರವಾಗಿದೆ. ಇದು ಜಗನ್ಮಾತೆ ನಾರಾಯಣಿಯನ್ನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳ ಮೂಲಭೂತ ಶಕ್ತಿಯಾಗಿ ಸಮಸ್ತ ವಿಶ್ವದ ಅಧಿಪತಿಯಾಗಿ ಸ್ತುತಿಸುತ್ತದೆ. ನಾರಾಯಣಿ ದೇವಿಯು ಕೇವಲ ದೈವಿಕ ಶಕ್ತಿಯಲ್ಲದೆ ಪ್ರತಿಯೊಬ್ಬ ಜೀವಿಯ ಹೃದಯದಲ್ಲಿ ಬುದ್ಧಿ, ಜ್ಞಾನ ಮತ್ತು ವಿವೇಚನೆಯ ರೂಪದಲ್ಲಿ ನೆಲೆಸಿ ಅವರಿಗೆ ಸ್ವರ್ಗ, ಸುಖ ಮತ್ತು ಮೋಕ್ಷವನ್ನು ಪ್ರದಾನಿಸುವ ಪರಮಶಕ್ತಿಯಾಗಿದ್ದಾಳೆ. ಕಾಲಚಕ್ರವನ್ನ ನಿಯಂತ್ರಿಸುವ, ವಿಶ್ವದ ಪ್ರತಿ ಗಳಿಗೆಯಿಂದ ಹಿಡಿದು ಮಹಾಕಲ್ಪಗಳವರೆಗೆ ಎಲ್ಲವನ್ನ ನಡೆಸುವ ಶಕ್ತಿಯು ಅವಳೇ ಎಂದು ಈ ಸ್ತೋತ್ರವು ಸಾರುತ್ತದೆ. ದೇವಿಯು ಸರ್ವಮಂಗಳಕಾರಿ, ಶುಭಪ್ರದಾಯಿನಿ, ಸಮಸ್ತ ಇಷ್ಟಾರ್ಥಗಳನ್ನು ಸಾಧಿಸಿಕೊಡುವವಳು, ಶರಣಾದವರನ್ನು ರಕ್ಷಿಸುವ ತಾಯಿ, ತ್ರಿನೇತ್ರೆ. ಗೌರಿ ರೂಪದಲ್ಲಿ ಆರಾಧಿಸಲ್ಪಡುವ ನಾರಾಯಣಿಯು ಸಮಸ್ತ ಲೋಕಕ್ಕೆ ಆಶ್ರಯದಾತೆಯಾಗಿದ್ದಾಳೆ. ಅವಳು ತ್ರಿಗುಣಾತ್ಮಕಳು, ಸನಾತನ ರೂಪಳು ಮತ್ತು ತನ್ನ ಅನಂತ ಶಕ್ತಿಯಿಂದ ಇಡೀ ವಿಶ್ವವನ್ನ ನಡೆಸುವ ಮಹಾಶಕ್ತಿ. ಈ ಸ್ತೋತ್ರವು ನಾರಾಯಣಿಯ ವಿವಿಧ ದೈವೀ ರೂಪಗಳನ್ನು ವರ್ಣಿಸುತ್ತದೆ. ಬ್ರಹ್ಮಾಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ನೃಸಿಂಹಿ, ಇಂದ್ರಾಣಿ, ಚಾಮುಂಡಿ, ಲಕ್ಷ್ಮಿ, ಸರಸ್ವತಿ, ಮಹಾಮಾಯೆ, ಮೇಧಾ, ಧ್ರುವ ಈ ಎಲ್ಲ ದೇವತೆಗಳು ನಾರಾಯಣಿಯ ವಿವಿಧ ಅಭಿವ್ಯಕ್ತಿಗಳು. ಅವಳು ಅನಂತ ಶಕ್ತಿಯ ಕಿರಣಗಳು ಎಂಬುದನ್ನು ಇಲ್ಲಿ ಸಾರಲಾಗುತ್ತದೆ. ಭಕ್ತರನ್ನ ರಕ್ಷಿಸಲು ಮತ್ತು ಅಧರ್ಮವನ್ನ ನಾಶ ಮಾಡಲು ದೇವಿಯು ವಿವಿಧ ಅವತಾರಗಳನ್ನು ತಾಳುತ್ತಾಳೆ. ದೈತ್ಯರನ್ನ ಸಂಹರಿಸಿ ಲೋಕಕ್ಕೆ ನೆಮ್ಮದಿಯನ್ನ ತರುವ ಧರ್ಮವನ್ನ ಸ್ಥಾಪಿಸುವ ಕಾರ್ಯವನ್ನ ಅವಳು ನಿರಂತರವಾಗಿ ಮಾಡುತ್ತಾಳೆ. ಶರಣಾಗತರ ದುಃಖಗಳನ್ನ ದೂರ ಮಾಡಿ ಅವರಿಗೆ ಶಾಂತಿ, ಸಂಪತ್ತು, ಧೈರ್ಯ ಮತ್ತು ಜ್ಞಾನವನ್ನ ನೀಡುವವಳು ಅವಳೇ. ನಾರಾಯಣಿ ಸ್ತುತಿಯು ದೈವಿಕ ಮಾತೃತ್ವದ ಕರುಣೆ, ಶಕ್ತಿಯ ವಿಕಾಸ ಮತ್ತು ರಕ್ಷಣಾಧಿಕಾರವನ್ನು ಅತ್ಯಂತ ಸುಂದರವಾಗಿ ವ್ಯಕ್ತಪಡಿಸುತ್ತದೆ. ಈ ಸ್ತೋತ್ರವನ್ನ ಪಠಿಸೋದರಿಂದ ಭಕ್ತರಿಗೆ ಶಾಂತಿ, ಶಕ್ತಿ, ರಕ್ಷಣೆ ಮತ್ತು ಅಂತಿಮವಾಗಿ ಮೋಕ್ಷ ವೃದ್ಧಿಸುತ್ತದೆ. ನಾರಾಯಣಿ ಸ್ತೋತ್ರವನ್ನ ಪಠಿಸೋದರಿಂದ ಆಗುವ ಪ್ರಯೋಜನಗಳೇನು? ಶಾರೀರಿಕ ಮತ್ತು ಮಾನಸಿಕ ರಕ್ಷಣೆ. ಈ ಸ್ತೋತ್ರದ ನಿರಂತರ ಪಠಣವು ದೇಹ ಮತ್ತು ಮನಸ್ಸಿಗೆ ರಕ್ಷಣೆಯನ್ನ ಒದಗಿಸುತ್ತದೆ, ಆಂತರಿಕ ಶಾಂತಿಯನ್ನ ತರುತ್ತದೆ. ದುಷ್ಟಶಕ್ತಿಗಳ ನಿವಾರಣೆ. ನಾರಾಯಣಿ ದೇವಿಯ ಕೃಪೆಯಿಂದ ದುಷ್ಟಶಕ್ತಿಗಳು, ದೋಷಗಳು ಮತ್ತು ಕೆಟ್ಟ ದೃಷ್ಟಿಯ ಪರಿಣಾಮಗಳು ನಿವಾರಣೆಯಾಗುತ್ತವೆ. ಶಕ್ತಿ, ಜ್ಞಾನ ಮತ್ತು ಧೈರ್ಯ ವೃದ್ಧಿ. ದೇವಿಯ ಆರಾಧನೆಯು ಭಕ್ತರಲ್ಲಿ ಆತ್ಮವಿಶ್ವಾಸ, ಜ್ಞಾನ, ಬುದ್ಧಿಮತ್ತೆ ಮತ್ತು ಧೈರ್ಯವನ್ನ ತುಂಬುತ್ತದೆ. ದೇವಿ ಅನುಗ್ರಹ ಮತ್ತು ಐಶ್ವರ್ಯ. ನಾರಾಯಣಿಯ ಆಶೀರ್ವಾದದಿಂದ ಜೀವನದಲ್ಲಿ ಐಶ್ವರ್ಯ, ಸಮೃದ್ಧಿ ಮತ್ತು ಸಮಸ್ತ ಶುಭ ಫಲಗಳು ದೊರೆಯುತ್ತವೆ.
ಗ್ರಹದೋಷ ಮತ್ತು ಭಯ ನಿವಾರಣೆ. ಗ್ರಹಗಳ ಪ್ರತಿಕೂಲ ಪರಿಣಾಮಗಳು ಮತ್ತು ಸಕಲ ಭಯಗಳು ದೂರವಾಗಿ ಮನಸ್ಸಿನಲ್ಲಿ ನೆಮ್ಮದಿ ನೆಲೆಸುತ್ತದೆ. ಇಷ್ಟಾರ್ಥ ಸಿದ್ಧಿ. ಶರಣಾಗತರಾದ ಭಕ್ತರ ಸಕಲ ನ್ಯಾಯಯುತ ಇಷ್ಟಾರ್ಥಗಳು ಪೂರ್ಣಗೊಳ್ಳುತ್ತವೆ. ಜೀವನದಲ್ಲಿ ಯಶಸ್ಸು ಪ್ರಾಪ್ತವಾಗುತ್ತದೆ. ಹಾಗಾದರೆ ನಾರಾಯಣಿ ಸ್ತುತಿ ಎಂದರೇನು? ನಾರಾಯಣ ಸ್ತುತಿಯು ದೇವಿ ಮಹಾತ್ಮದಲ್ಲಿ ಉಲ್ಲೇಖಿಸಲಾದ ಒಂದು ಶಕ್ತಿಶಾಲಿ ಸ್ತೋತ್ರವಾಗಿದ್ದು, ಇದು ಜಗನ್ಮಾತೆ ನಾರಾಯಣಿ ದೇವಿಯನ್ನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳ ಪರಮಶಕ್ತಿಯಾಗಿ ಸ್ತುತಿಸುತ್ತದೆ. ಅವಳನ್ನ ಬುದ್ಧಿ, ಜ್ಞಾನ ಮತ್ತು ಸಮಸ್ತ ಮಂಗಳಗಳ ಮೂಲವೆಂದು ಬಣ್ಣಿಸಲಾಗಿದೆ. ನಾರಾಯಣಿ ಸ್ತುತಿಯನ್ನ ಯಾವಾಗ ಪಠಿಸಬೇಕು? ಈ ಸ್ತುತಿಯನ್ನ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ, ವಿಶೇಷವಾಗಿ ನವರಾತ್ರಿ, ಶುಕ್ರವಾರಗಳು ಮತ್ತು ಇತರ ದೇವಿ ಹಬ್ಬಗಳಂದು ಪಠಿಸುವುದು ಶ್ರೇಷ್ಠ. ಯಾವುದೇ ಶುಭ ಕಾರ್ಯದ ಮೊದಲು ಅಥವಾ ಕಷ್ಟಕಾಲದಲ್ಲಿ ಪಠಿಸುವುದರಿಂದ ದೇವಿಯ ಅನುಗ್ರಹ ದೊರೆಯುತ್ತದೆ. ನಾರಾಯಣಿ ಸ್ತುತಿ ಪಠಿಸೋದ್ರಿಂದ ಆಗುವ ಪ್ರಯೋಜನಗಳೇನು? ಈ ಸ್ತುತಿಯ ಪಠಣದಿಂದ ಶಾರೀರಿಕ ಮತ್ತು ಮಾನಸಿಕ ರಕ್ಷಣೆ, ದುಷ್ಟಶಕ್ತಿಗಳ ನಿವಾರಣೆ, ಶಕ್ತಿ, ಜ್ಞಾನ, ಧೈರ್ಯ ವೃದ್ಧಿ, ಐಶ್ವರ್ಯ ಪ್ರಾಪ್ತಿ ಮತ್ತು ಗ್ರಹದೋಷ ನಿವಾರಣೆ ಮುಂತಾದ ಅನೇಕ ಪ್ರಯೋಜನಗಳು ದೊರೆಯುತ್ತವೆ. ಇದು ಇಷ್ಟಾರ್ಥ ಸಿದ್ಧಿಗೂ ಸಹಕಾರಿಯಾಗಿದೆ. ನಾರಾಯಣಿ ಸ್ತುತಿಯನ್ನ ಯಾರು ಪಠಿಸಬಹುದು? ಯಾವುದೇ ವಯಸ್ಸಿನ, ಯಾವುದೇ ಲಿಂಗದ ವ್ಯಕ್ತಿಗಳು ಶ್ರದ್ಧಾಭಕ್ತಿಯಿಂದ ನಾರಾಯಣಿ ಸ್ತುತಿಯನ್ನ ಪಠಿಸಬಹುದು. ವಿಶೇಷವಾಗಿ ದೇವಿಯ ಅನುಗ್ರಹವನ್ನ ಬಯಸುವವರು, ಕಷ್ಟಗಳಿಂದ ಮುಕ್ತಿ ಪಡೆಯಲು ಬಯಸುವವರು ಮತ್ತು ಮಾನಸಿಕ ಶಾಂತಿಯನ್ನ ಅರಸುವವರು ಇದನ್ನ ಪಠಿಸಬಹುದು. ನಾರಾಯಣಿ ಸ್ತುತಿಯನ್ನ ಎಷ್ಟು ಬಾರಿ ಪಠಿಸಬೇಕು? ಸಾಮಾನ್ಯವಾಗಿ ಕನಿಷ್ಠ ಹನ್ನೊಂದು, ಇಪ್ಪತ್ತೊಂದು, ಐವತ್ನಾಲ್ಕು ಅಥವಾ ನೂರ ಎಂಟು ಬಾರಿ ಸ್ತೋತ್ರವನ್ನ ಪಠಿಸುವುದು ಉತ್ತಮ. ನಿಮ್ಮ ಸಮಯ ಮತ್ತು ಭಕ್ತಿಯ ಅನುಗುಣವಾಗಿ ನೀವು ಪಠಣದ ಸಂಖ್ಯೆಯನ್ನ ಹೆಚ್ಚಿಸಬಹುದು. ನಿರಂತರ ಪಠಣವು ಹೆಚ್ಚು ಫಲಪ್ರದವಾಗಿರುತ್ತದೆ. ನಾರಾಯಣಿ ಸ್ತುತಿಯ ಮೂಲ ಯಾವುದು? ನಾರಾಯಣಿ ಸ್ತುತಿಯು ಪ್ರಸಿದ್ಧ ಹಿಂದೂ ಧಾರ್ಮಿಕ ಗ್ರಂಥವಾದ ದೇವಿ ಮಹಾತ್ಮೆ ದುರ್ಗಾ ಸಪ್ತಶತಿಯಿಂದ ಬಂದಿದೆ. ಇದು ಮಾರ್ಕಂಡೇಯ ಪುರಾಣದ ಒಂದು ಭಾಗವಾಗಿದೆ ಮತ್ತು ದೇವಿಯ ವಿವಿಧ ರೂಪಗಳನ್ನು ಸ್ತುತಿಸುತ್ತದೆ. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.